ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ತಂದಿದ್ದೀನಿ ಮಡಿಕೇರಿ ಮ್ಯಾಪ್ ಮೋಡ್ ಗೆಳೆಯರ. ಇನ್ನು ಈ ಒಂದು ಮ್ಯಾಪ್ ಮೋಡ್ ಅಂತೂ ಸಖತ್ತಾಗೈತೆ ಗುರು ಮಾತ್ರ. ಈ ಒಂದು map mod same to same Madikeri ಯಾವ ರೀತಿ ಐತೆ ಮ್ಯಾಪ್ಸ್ ಮ್ಯಾಪ್ ಎಲ್ಲ ಅದೇ ಥರನೇ ಐತೆ. ಆಮೇಲೆ ಘಾಟ್ ಸೆಕ್ಷನ್ ರೋಡ್ಗಳೆಲ್ಲ ಆಗುಂಬೆ ಥರ ಐತೆ. ಒಟ್ಟಿನಲ್ಲಿ ಗೆಳೆಯರ, ಒಟ್ಟಿನಲ್ಲಿ ಈ ಒಂದು ಮ್ಯಾಪು ಫುಲ್ ಘಾಟ್ ಸೆಕ್ಷನ್ ಆಗೈತೆ ಮಾತ್ರ. ಈ ಒಂದು ಮ್ಯಾಪು ಅಷ್ಟೇ ಸೂಪರ್ ಆಗೈತೆ. ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡ್ಕೊಳ್ಳಬೇಡಿ, ಅಷ್ಟೊಂದು ಸಖತ್ತಾಗೈತೆ. ಆಮೇಲೆ ಈ ಒಂದು ಮ್ಯಾಪ್ನಲ್ಲಿ ನೀವು ಮುಕ್ಕಾಲು ಗಂಟೆ ನಲವತ್ತೈದು ನಿಮಿಷ ನಲ್ವತ್ತು ನಿಮಿಷ ಪ್ಲೇ ಮಾಡ್ಬೋದು, ಅಷ್ಟೊಂದು ಲಾಂಗೆಸ್ಟ್ ಮ್ಯಾಪ್ ಆಗಿದೆ ಗೆಳೆಯರೆ. ಇಷ್ಟನ್ನು ಹೇಳ್ತಾ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಒಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನಲ್, ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಮಿಸ್ ಮಾಡದೆ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ಪಾಸ್ವರ್ಡ್ ಹಾಕ್ತಿರ್ತೀನಿ ಅಂತ ಹೇಳ್ತಾ ಇನ್ನು ಬನ್ನಿ ನಮ್ಮ ಒಂದು ವಿಡಿಯೋನ ಶುರು ಮಾಡೋಣ ಗೆಳೆಯರ. ಇನ್ನು ಗೆಳೆಯರೆ, ಈ ನಮ್ಮ ಒಂದು ಮ್ಯಾಪ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿಂದ ಸ್ಟಾರ್ಟಿಂಗು ಈ ರೀತಿ ನಿಮಗೆ ಇಲ್ಲಿಂದ ಹೋಗ್ಬೇಕಾಗುತ್ತೆ. ಈ ಒಂದು ಮ್ಯಾಪಲ್ಲಿ ಗೆಳೆಯರ ನೀವು ಆಡಿದ್ರೆ ಕ್ಯಾಬಿನ್ ಇಟ್ಕೊಂಡು ಓಡಿಸಿ ಗೆಳೆಯರ, ಯಾಕಂದರೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ, ಅಷ್ಟೊಂದು ಸಖತ್ತಾಗಿರುತ್ತೆ ಕ್ಯಾಬಿನ್ ಇಟ್ಕೊಂಡು ಓಡಿಸಿದ್ರೆ. ನೀವು ಯಾವುದೇ ಮೋಡ್ ಇಟ್ಕೊಂಡು ಆಡಿ, ಒಟ್ಟಿನಲ್ಲಿ ಕಂಟ್ರೋಲ್ಸ್ ಇರೋ ಮೋಡ್ ಇಟ್ಕೊಂಡು ಆಡಿ, ಅಂದರೆ ಸ್ಟೇರಿಂಗ್ ಪರ್ಫಾರ್ಮೆನ್ಸು ಸರಿಯಾಗಿರಬೇಕು, ಆ ಥರ ಮೋಡ್ನ ಇಟ್ಕೊಂಡು ಆಡಿ, ಸಖತ್ತಾಗಿರುತ್ತೆ. ಇನ್ನು ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ಬೇಕಲ್ಲ ಮ್ಯಾಪೆಲ್ಲನೂ, ಅದಕ್ಕೋಸ್ಕರ ನಾನು ಔಟ್ ಏರಿಯಲ್ಲಿ ಅಂದರೆ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ಕ್ಯಾಮ್ರಾದಲ್ಲಿ. ಈ ಒಂದು ಮ್ಯಾಪಲ್ಲಿ ಗೆಳೆಯರೆ ರಿಯಲಿಸ್ಟಿಕ್ ಗ್ರಾಫಿಕ್ಸು, ಆಮೇಲೆ ಟ್ರಾಫಿಕ್ಸು, ಟ್ರಾಫಿಕ್ ಸಿಸ್ಟಮ್ಸ್ ಎಲ್ಲನೂ ರಿಯಲಿಸ್ಟಿಕ್ಕಾಗಿ ಐತೆ. ಆಮೇಲೆ ವೆಹಿಕಲ್ಸ್ ಎಲ್ಲನೂ ಓಡಾಡುತ್ತೆ, ಎಲ್ಲ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ. ಆಮೇಲೆ ಪಾತಾಳ ಗುಂಡಿಗಳಾಗಿರ್ಬೋದು, ನಿಮಗೆ ಘಾಟ್ ಸೆಕ್ಷನ್ ರೋಡ್ ಆಗಿರ್ಬೋದು, ಅಲ್ಲಲ್ಲಿ ಮಧ್ಯ ಮಧ್ಯ ಮನೆಗಳಾಗಿರ್ಬೋದು, ಕಾರ್ಗಳು ಎಲ್ಲನೂ ಹಾಕಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ಈ ಒಂದು ಮಾಡಲ್ ನೋಡ್ತಿರ್ಬೋದು, ಇಲ್ಲೇ ಸ್ಟಾರ್ಟಿಂಗಲ್ಲೇ ಇಷ್ಟೊಂದು ಮನೆಗಳೈತೆ. ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ಮರಳು ಗುಡ್ಡೆ ಅದೆಲ್ಲ ಸಿಗುತ್ತೆ. ಈ ಒಂದು ಮಾಡಲ್ ನೀವು ನೋಡ್ತಿರಲ್ಲ, ಘಾಟ್ ಸೆಕ್ಷನ್ ರೋಡ್ಸ್ ಎಲ್ಲ ಯಾವ ರೀತಿ ಕಾಣಿಸ್ತಿದೆ ಇಲ್ಲಿ ನೋಡ್ತಿರ್ಬೋದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಘಾಟ್ ಸೆಕ್ಷನ್. ಇನ್ನೊಂಚೂರು ನೀವು ನಿಧಾನಕ್ಕೆ ಹೋದರೆ ನನ್ನ ಒಂದು ಫೋನುಗಳ ಸ್ವಲ್ಪ ಲ್ಯಾಗ್ ಆಗ್ತಿದೆ, ಯಾಕಂದರೆ ಸ್ಟೋರೇಜ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ವೀಡಿಯೋನೂ ಹಾಕಿರಲಿಲ್ಲ ನಾನು. ನೋಡ್ತಿರೋದೆಲ್ಲ ಇಲ್ಲಿ ಈ ರೀತಿ ಲ್ಯಾಗ್ ಆಗ್ತಿದೆ ನನ್ನ ಒಂದು ಫೋನ್ ಅಷ್ಟೇ, ಬೇಜಾರು ಮಾಡ್ಕೊಂಬಿಡಾರನು. ಈ ಥರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದಷ್ಟು ದಿನ ಹೊಸ ಫೋನ್ ತೊಗೊಂಡು ಲ್ಯಾಗ್ ಆಗದೆ ಇರೋಂಗೆ ನಾನು ವೀಡಿಯೋ ಮಾಡ್ತೀನಿ, ನೋಡ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಈ ಥರ ನಿಮಗೆ ಮ್ಯಾಪು ಕಾಣಿಸುತ್ತೆ ಗೆಳೆಯರ. ನಮ್ಮ ಒಂದು ಮ್ಯಾಪಲ್ಲಿ ನೀವು ಈ ಥರ ಪ್ಲೇ ಮಾಡ್ಬೋದು. ಮಾತ್ರ ಈ ಒಂದು ಚಿಕ್ಕ ರೋಡಲ್ಲಿ ಗೆಳೆಯರ ದೊಡ್ಡ ಬಸ್ಗಳಂತೂ ಹೋಗೋದಿಲ್ಲ, ಈಗಲೇ ಹೇಳಿದ್ದೀನಿ, ದೊಡ್ಡ ದೊಡ್ಡ ಬಸ್ಗಳಂತೂ ಹೋಗೋದಿಲ್ಲ. ಇನ್ನು ಲಾರಿಗಳು, ಆಮೇಲೆ ಟಿಪ್ಪರ್ಗಳೆಲ್ಲ ತತ್ತಿರೋ ಲಾರಿಗಳೆಲ್ಲ ಯಾರೂ ತರಕ್ಕೆ ಹೋಗ್ಬೇಡಿ ಗೆಳೆಯರ, ಯಾಕಂದರೆ ಬಸ್ ಮೋಡ್ಗಳನ್ನ ತಗೊಳ್ಳಿ. ಆ ಬಸ್ ಮೋಡ್ಗಳು ಹೋಗೋದೇ ಕಷ್ಟ ಆಗೈತೆ ಈಗ ಸ್ವಲ್ಪ. ಈ ಒಂದು ಮ್ಯಾಪಲ್ಲಿ ಬಸ್ ಮೋಡ್ಗಳು ಹೋಗೋದು ಡೌಟು.
ಲಾರಿ ಇಟ್ಕೊಂಡು ಓಡಿಸಿದ್ರೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ. ಬಟ್ ಈ ಒಂದು ಜಾಗದಲ್ಲಿ ಲಾರಿ ಓಡಿಸೋದಂತೂ ತುಂಬ ಕಷ್ಟ ಗೆಳೆಯರ. ಲಾರಿದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು, ನೋಡೋಣ. ಯಾವುದಾದ್ರೂ ಒಂದು ಸಖತ್ತಾಗಿರೋ ಲಾರಿ ಸಿಕ್ಕಿದ್ರೆ ಅಶೋಕ್ ಲೇಲ್ಯಾಂಡ್ ಅದನ್ನು ವೀಡಿಯೋ ಮಾಡ್ತೀನಿ. ಇನ್ನು ಈ ಒಂದು ಮ್ಯಾಪಲ್ಲಿ ನೀವು ನೋಡ್ತಿರಲ್ಲ, ಘಾಟ್ ಸೆಕ್ಷನು ಬಸ್ಸನ್ನೇ ನಾವು ತಿರುಗಿಸೋಕಾಯ್ತಲ್ಲ, ಆ ಥರ ಘಾಟ್ ಸೆಕ್ಷನ್ ಐತೆ ಗೆಳೆಯರ. ಈ ಥರ ವೆಹಿಕಲ್ಸ್ ಏನು ಬರುತ್ತೆ ಅಂದರೆ, ಎಷ್ಟೊಂದು ವೆಹಿಕಲ್ಸ್ ಬರುತ್ತೆ ಅಂದರೆ ತುಂಬ ವೆಹಿಕಲ್ಸ್ ಬರುತ್ತೆ ಆ ಕಡೆಯಿಂದ. ಈ ಕಡೆಯಿಂದ ಮಾತ್ರ ಯಾವ ವೆಹಿಕಲ್ಸ್ ಹೋಗೋದಿಲ್ಲ, ಅದೇ ಒಂದು ಬೇಜಾರು ನಮಗೆ. ಅದಕ್ಕೋಸ್ಕರ ಇರಲಿ, ಪರವಾಗಿಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊತೀವಿ ನಾವು. ನೋಡ್ತಿರಲ್ಲ, ಈ ಥರ ಒಂದು ನಮ್ಮ ಒಂದು ಮ್ಯಾಪು ಫುಲ್ ಘಾಟ್ ಸೆಕ್ಷನ್ನು. ಈ ಕಡೆ ಎಲ್ಲ ನಿಮಗೆ ನೋಡ್ತಿರ್ಬೋದು, ಕಬ್ಬಿಂದು ಪೈರುಗಳೆಲ್ಲನೂ ಹಾಕಿ, ಗಿಡಗಳು, ನದಿಗಳು ನೋಡ್ತಿರ್ಬೋದು. ನದಿ ಎಲ್ಲನೂ ಹಾಕಿದ್ದಾರೆ ಅಲ್ಲಿ, ನದಿನೂ ಆ್ಯಡ್ ಮಾಡಿದ್ದಾರೆ ಈ ಒಂದು ಮ್ಯಾಪಲ್ಲಿ. ನಿಮಗೆ ಮುಂದೆ ಮುಂದೆ ಎಲ್ಲ ಗುಡ್ಡ ಬೆಟ್ಟಗಳೆಲ್ಲ ಸಿಗುತ್ತೆ ಗೆಳೆಯರ. ಇಲ್ಲಿ ನೋಡ್ತಿರಲ್ಲ, ಈ ನಮ್ಮ ಒಂದು ಮ್ಯಾಪಲ್ಲಿ ಘಾಟ್ ಸೆಕ್ಷನ್ ಯಾವ ರೀತಿ ಇದೆ. ಆಮೇಲೆ ಈ ಕಡೆ ನೋಡ್ತಿರ್ಬೋದು, ಪಕ್ಕದಲ್ಲೇ ಘಾಟ್ ಸೆಕ್ಷನ್ ಪಕ್ಕದಲ್ಲೇ ಒಂದು ಮ್ಯಾಪ್ ಐತೆ ಗೆಳೆಯರ, ನೋಡ್ತಿರ್ಬೋದು. ಸಾರಿ, ಮ್ಯಾಪ್ ಅಲ್ಲ, ಗೋಡೆ ಗೋಡೆ ಐತೆ ನೋಡ್ತಿರಲ್ಲ. ಆ ಗೋಡೆ ಅಂತೂ ರಿಯಲಿಸ್ಟಿಕ್ಕಾಗಿ ಸಖತ್ತಾಗಿ ಐತೆ ಗೆಳೆಯರ, ನೋಡ್ತಿರ್ಬೋದು. ಸೇಮ್ ಟು ಸೇಮ್ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿ ಕಾಣಿಸ್ತದೆ ಅದೇ ಥರನೇ ಐತೆ ಗೆಳೆಯರ ಈ ಒಂದು ಮ್ಯಾಪಲ್ಲಂತೂ. ಮಹದೇಶ್ವರನ ಬೆಟ್ಟಕ್ಕೆ ಹೋಗಂಗೆ ಪಕ್ಕದಲ್ಲಿ ಗೋಡೆ ಹಾಕಿದ್ದಾರೆ. ರಿಯಲ್ ಲೈಫಲ್ಲೂ ಇದೇ ಥರ ಮಹದೇಶ್ವರನ ಬೆಟ್ಟದಲ್ಲಿ ಗೋಡೆ ಐತೆ. ಆದರೆ ಈ ಒಂದು ಮ್ಯಾಪ್ನ ಹೆಸರು ಮಡಿಕೇರಿ ಮ್ಯಾಪ್ ಗೆಳೆಯರ. ಮಡಿಕೇರಿ ರೋಡ್ಗಳು ಸ ಕೆಲವೊಂದಷ್ಟು ಐತೆ ಈ ಒಂದು ಮ್ಯಾಪಲ್ಲಿ. ಅಂದರೆ ಡೌನ್ ಆಗಿರೋದು ಹೋಗೋದು ಎಲ್ಲ ಸೇಮ್ ಟು ಸೇಮ್. ಅಂದರೆ ಸೆವೆಂಟಿ ಪರ್ಸೆಂಟು ಮಡಿಕೇರಿಲಿ ಯಾವ ಥರ ರೋಡ್ಸ್ ಐತೆ ಅದೇ ಥರನೇ ರೋಡ್ಸ್ ಐತೆ. ಇಲ್ಲೆಲ್ಲ ಮಧ್ಯ ಮಧ್ಯದಲ್ಲಿ ಫಾಲ್ಸ್ ಅಂದರೆ ಜೋಗ್ ಫಾಲ್ಸ್ ಎಲ್ಲನೂ ಆ್ಯಡ್ ಮಾಡಿದ್ದಾರೆ. ಅಂದರೆ ಜಲಪಾತಗಳೆಲ್ಲನೂ ಹಾಕಿದ್ದಾರೆ ಈ ಒಂದು ಮ್ಯಾಪಲ್ಲಿ. ಅವೆಲ್ಲನೂ ಸಖತ್ತಾಗಿ ಕಾಣಿಸುತ್ತೆ ಗೆಳೆಯರೆ ಈ ನಮ್ಮೊಂದು ಮ್ಯಾಪಲ್ಲಿ ನೋಡ್ತೀರಲ್ಲ. ಇದಿಷ್ಟು ಗೆಳೆಯರೆ ಈ ನಮ್ಮ ಒಂದು ಮ್ಯಾಪ್ ಮೋಡ್ನ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಒಂದು ಮ್ಯಾಪ್ನು ನಾನು ಎಷ್ಟು ಹೇಳಿದ್ರೂ ಆಗಲ್ಲ, ಒಂದು ಗಂಟೆ ಮೇಲೆ ಬೇಕು ಈ ಒಂದು ಮ್ಯಾಪ್ನ ನಾವು ರಿವ್ಯೂ ಮಾಡಬೇಕಂದ್ರೆ. ನಾನು ಚಿಕ್ಕದಾಗಿ ಐದು ನಿಮಿಷದಲ್ಲಿ ನಿಮಗೆ ಒಂದು ತಿಳಿಸ್ಕೊಡೋ ಮಾಹಿತಿನ, ಈ ಒಂದು ಮ್ಯಾಪ್ ಮಾಹಿತಿನ ತಲುಪಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಒಂದು ಕಮೆಂಟ್ ಮಾಡಿ, ಈ ಒಂದು ಮ್ಯಾಪು ನಿಮಗೆ ಹೇಗನ್ನಿಸ್ತು ಅಂತ ಮಿಸ್ ಮಾಡದೆ ಒಂದು ಕಮೆಂಟ್ ಮಾಡಿ ಗೆಳೆಯರೆ. ಯಾಕಂದರೆ ನಾನು ತುಂಬ ಹುಡುಕಿ ಹುಡುಕಿ ಒಂದು ಮ್ಯಾಪ್ಗಳೆಲ್ಲ ನಿಮ್ಗೆ ತಂದು ಕೊಡ್ತೀನಿ. ಅಂದರೆ ನಾನು ಮಾಡಿರೋದೇ ಮೂರೇ ವೀಡಿಯೋ ಮ್ಯಾಪ್ ಮೋಡ್ದು, ಅದಕ್ಕೋಸ್ಕರ ನಿಮಗೆ ಚೆನ್ನಾಗಿರೋ ಮ್ಯಾಪ್ ಐತೆ ಅಂದ್ಬಿಟ್ಟು ನಾನು ಈ ಒಂದು ವೀಡಿಯೋನ ಮಾಡಿದ್ದೀನಿ. ಅದಕ್ಕೋಸ್ಕರ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ನೋಡಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಅವರೂ ಬಸ್ಸಿಡ್ ಫ್ಯಾನ್ಸ್ ಇದ್ದರೆ ಅಂತ ಹೇಳ್ತಾ ಇನ್ನೂ ಈ ನಮ್ಮ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಗೆಳೆಯರ.